ನಮಸ್ಕಾರ, ಕೃಷಿಕಾ ಚಾನೆಲ್ಗೆ ಸ್ವಾಗತ. ನಾನಿವತ್ತು ರುಚಿಕರವಾದ ಗರಿಗರಿಯಾದ ಕರ್ಜಿಕಾಯಿಯನ್ನು ಹೇಗೆ ಮಾಡ್ಕೊಂಡಿದ್ದೇನೆ ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ವಿಡಿಯೋವನ್ನು ಶೇರ್ ಮಾಡ್ತಾ ಇದ್ದೇನೆ. ನೋಡಿ, ನಾನು ಈ ರೀತಿಯಾಗಿ ನಾನು ಗರಿಗರಿಯಾಗಿ ಕರ್ಜಿಕಾಯಿಯನ್ನು ಇವತ್ತು ರೆಡಿ ಮಾಡ್ಕೊಳ್ತಾ ಇದ್ದೇನೆ. ಚೌತಿ ಹಬ್ಬ ಸಮೀಪಿಸಿದಂತೆ ಎಲ್ಲ ಕಡೆಯಲ್ಲೂ ಕೂಡ ಚಕ್ಲಿ, karjikayi ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ತಾರೆ. ನಾನಿವತ್ತಿಲ್ಲಿ ಕರ್ಜಿಕಾಯಿಗೆ ಮೊದಲು ಹೂರಣವನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ನೋಡಿ, ತೆಂಗಿನಕಾಯಿಯನ್ನು ತುರಿದುಕೊಂಡು ಇದನ್ನು ಬೆಲ್ಲವನ್ನು ಹಾಕಿ ಕಾಯಿಸಿ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಮತ್ತು ಎಳ್ಳನ್ನು ಹಾಕ್ಕೊಂಡು ನಾನು ಹೂರಣವನ್ನು ಗಟ್ಟಿಯಾಗಿ ಕಾಯಿಸಿಕೊಂಡು ಇಟ್ಕೊಂಡಿದ್ದೇನೆ. ಹಾಗೆಯೇ ಈ ಕಡೆ ಚೆನ್ನಾಗಿ ಗೋಧಿ ಹಿಟ್ಟನ್ನು ನಾಲ್ಕಕ್ಕೆ ಒಂದು ಪ್ರಮಾಣದಲ್ಲಿ ಅದಕ್ಕೆ ಚಿರೋಟಿ ರವೆಯನ್ನು ಹಾಕಿ, ಹಾಗೆಯೇ ಒಂದು ಲೋಟ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೇನೆ. ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಕಾಯಿಸಿ ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಬರ್ತದೆ, ಇಲ್ಲಾಂದರೆ ಸ್ವಲ್ಪ ಮೆತ್ತಗಾಗಿ ಬಿಡ್ತದೆ. ಆದ್ದರಿಂದ ಎಣ್ಣೆ ಕಾಯಿಸಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಇಲ್ಲಿ ಚೆನ್ನಾಗಿ ಗೋಧಿ ಚಪಾತಿ ಹಿಟ್ಟಿಗಿಂತಲೂ ಸ್ವಲ್ಪ ಗಟ್ಟಿಯಾಗಿ ಕಲಸಿ ಇಟ್ಕೊಂಡಿದ್ದೇವೆ. ನೋಡಿ ಯಾವ ಥರ ಬಂದಿದೆ ಅಂಥೇಳಿ. ಹೀಗೆ ಗಟ್ಟಿಯಾಗಿ ನಾವು ಕಲಸಿಟ್ಕೊಂಡ್ರೆ karjikayi ಗರಿ ಗರಿಯಾಗಿ ಬರ್ತದೆ. ಇಲ್ಲಿ ನನ್ನ ಮಗ ಕರ್ಜಿಕಾಯಿಯನ್ನು ಈ ರೀತಿ ರೆಡಿ ಮಾಡಿಕೊಡ್ತಾ ಇದ್ದಾನೆ. ನೋಡಿ ಎಷ್ಟೊಂದು ಚೆನ್ನಾಗಿ ಬರ್ತದೆ. ಈ karjikayi ಮಾಡುವ ಸಾಧನ ತುಂಬಾ ಉಪಯೋಗಕ್ಕೆ ಬರ್ತದೆ ಮತ್ತು ಒಂದೇ ಸೈಜ್ karjikayi ಕೂಡ ಆಗ್ತದೆ. ಇಲ್ಲಿ ನಮ್ಮ ಅತ್ತೆಯವರು ಒಂದೊಂದಾಗಿ ಎಣ್ಣೆಯಲ್ಲಿ ಕರ್ಜಿಕಾಯಿಯನ್ನು ಬಿಡ್ತಾ ಇದ್ದಾರೆ. ಮಾಡಲಿಕ್ಕೆ ಒಂದು ಎರಡು ಮೂರು ಜನ ಇದ್ದರೆ ಬಹಳ ಬೇಗನೆ ಮಾಡ್ಕೊಳ್ಬೋದು. ತಿನ್ನಲಿಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದೆ. ನೋಡಿ, ಈ ರೀತಿ ಸ್ವಲ್ಪ ಬಣ್ಣ ಬರುವವರೆಗೆ ಇದನ್ನು ಬಿಟ್ಟು ಹೀಗೆ ತಿರುಗಿಸಿ ಹಾಕ್ಕೊಳ್ಬೇಕು. ಚೆನ್ನಾಗಿ ಉಬ್ಬಿ ಉಬ್ಬಿ ಬಂದಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂಥೇಳಿ. ಸ್ವಲ್ಪ ಹೊಂಬಣ್ಣ ಬರುವವರೆಗೆ ನಾವು ಇದನ್ನು ಎಣ್ಣೆಯಲ್ಲಿಟ್ಟು ಆಮೇಲೆ ತೆಗೆದುಕೊಳ್ಬೋದು. ನಾವಿವತ್ತು ಚೌತಿ ಹಬ್ಬದ ತಯಾರಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನೋಡಿ, ಗರಿ ಗರಿಯಾದ karjikayi ತಿನ್ನಲಿಕ್ಕೆ ರೆಡಿ ಆಯಿತು.
ನೀವು ಕೂಡ ಈ ರೀತಿ karjikayiಯನ್ನು ತಯಾರಿಸ್ಕೊಳ್ಬೋದು. ವಿಡಿಯೋವನ್ನು ವೀಕ್ಷಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು. ಹೊಸಬರಾದರೆ ನನ್ನ ವಿಡಿಯೋಕ್ಕೆ ಸಬ್ಸ್ಕ್ರೈಬರಾಗಿ ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.